ಕೈಲಾಸಂ ನುಡಿನಮನ. ಹೊನ್ನೆ ಬಲ್ಬಿರುದುಗಳೇ ಹಾಲ್ಗಲ್ ವಿಗ್ರಹವೇ, ಕವಿ ಬಯಸನಿಂಥದೇ ಪ್ರತಿಫಲವೇ ಬೇಕು. ಹಿರಿಯರುಂ ಕಿರಿಯರುಂ ಕಿಲಕಿಲನೆ ನಕ್ಕು ಎರಡು ಕಣ್ಣ ಹನಿ ಇತ್ತರೆ ಎನಗದು ಅನಿತೆ ಸಾಕು. ಇದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ಭಾಷಣದ ಕೊನೆಯಲ್ಲಿ ಹೇಳಿದ ಇಂಗ್ಲಿಷ್ ಕವನದ ಅನುವಾದ. ಹೇಳಿದವರು ಟಿ.ಪಿ. ಕೈಲಾಸಂ. ನಕ್ಕು ನಗಿಸುವಾತ, ಸಾರ್ವಜನಿಕ ತ್ರಾತ, ಕರ್ನಾಟಕ ಪ್ರಹಸನ ಪಿತಾಮಹ ಎಂದು ಕರೆಸಿಕೊಂಡವರು. ಅವರ ಪೂರ್ಣ ಹೆಸರು ತಂಜಾವೂರು ಪರಮಶಿವ ಕೈಲಾಸಂ. ಕನ್ನಡ ರಂಗಭೂಮಿಯನ್ನು ಸಾಂಪ್ರದಾಯಿಕತೆಯ ಸಂಕೊಲೆಗಳಿಂದ ಬಿಡುಗಡೆಗೊಳಿಸಿದ ವ್ಯಕ್ತಿ ಕೈಲಾಸಂ. ತಮ್ಮ ಇಂಗ್ಲಿಷ್ ಬೆರೆತ ಧಾಟಿಯ ಶಬ್ದಗಳಿಂದ ಕನ್ನಡ ನಾಟಕಗಳಿಗೆ ಒಂದು ಹೊಸ ತಿರುವನ್ನೇ ತಂದುಕೊಟ್ಟವರು ಇವರು. ಮದರಾಸಿನಲ್ಲಿ 1945ರಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದಲ್ಲಿ ಅತ್ಯಂತ ಚಿಕ್ಕದಾದ ಭಾಷಣ ಮಾಡಿ ದಾಖಲೆ ಸೃಷ್ಟಿಸಿದವರು. ಅವರ ಭಾಷಣದಲ್ಲಿ ಯಾವುದೇ ಪುನರುಕ್ತಿ ಇರುತ್ತಿರಲಿಲ್ಲ. ಭಾಷಣವನ್ನು ಮೊದಲೇ ಸಿದ್ಧಪಡಿಸಿಕೊಂಡಿದ್ದು ಅತಿ ಮೊಟಕಾಗಿ ಪ್ರಭಾವಯುತವಾಗಿ ಮಾತನಾಡುತ್ತಿದ್ದರು. ಅದಕ್ಕೆ ಕನ್ನಡಕ್ಕೆ ಒಬ್ಬನೇ ಕೈಲಾಸಂ. ನಾಟಕ, ಕಥೆ, ಕವನ ಎಲ್ಲ ಕ್ಷೇತ್ರದಲ್ಲೂ ಹೆಸರು ಮಾಡಿದವರು. ಇಂಗ್ಲಿಶಿನ ಬರ್ನಾಡ್ ಶಾ ಪ್ರಭಾವಕ್ಕೆ ಒಳಗಾದ ಅವರು ಅದೇ ತಂತ್ರಗಳನ್ನು ಬಳಸಿ ಹಲವು ನಾಟಕಗಳನ್ನು ರಚಿಸಿದರು. ಭಾರತದಲ್ಲಿ BA, MA ಪದವಿ ಪಡೆದು ಸರಕಾರದಿಂದ ವಿದ್ಯಾರ್ಥಿ ವೇತನ ಪಡೆದು ಲಂಡನ್ನಿನ ರಾಯಲ್ ಕಾಲೇಜ್ ಆಫ್ ಸೈನ್ಸ್ ಸೇರಿ 7 ವಿಷಯಗಳಲ್ಲಿ ಪ್ರಥಮ ದರ್ಜೆಯನ್ನು ಗಳಿಸಿದ್ದಲ್ಲದೆ ಪ್ರಶಸ್ತಿಯನ್ನೂ ಪಡೆದರು. ವಿದ್ಯೆಯಂತೆಯೇ ಆಟದಲ್ಲೂ ಮುಂದು ಇವರು. ಅಜೇಯ ಗೋಲ್ ಕೀಪರ್ ಕೈಲಾಸಂ. 1884ರ ಜುಲೈ ತಿಂಗಳಿನ 29ನೇ ದಿನಾಂಕ ಹುಟ್ಟಿದ ಕೈಲಾಸಂ ಭಾರತಕ್ಕೆ ಸ್ವತಂತ್ರ ಬರುವುದಕ್ಕೆ ಒಂದು ವರ್ಷ ಮುಂಚೆಯೇ ಇನ್ನೂ ಒಂದಿಷ್ಟು ವರ್ಷಗಳು ಬದುಕಿರಬಾರದಾಗಿತ್ತೇ ಎನಿಸುವಂತೆ 62 ವರ್ಷಗಳಿಗೆ ದೈವಾಧೀನರಾದರು. ಅಂದು ಕನ್ನಡ ತಾಯಿ ತನ್ನೊಬ್ಬ ಹೆಮ್ಮೆಯ ಮಗನನ್ನು ಕಳೆದುಕೊಂಡಿತು. ಪ್ರಸಿದ್ಧ ಲೇಖಕರಾದ ಶ್ರೀ ಭಗವಾನರ ಪುಸ್ತಕಕ್ಕೆ ಮುನ್ನುಡಿ ಬರೆದ ಪ್ರಸಿದ್ಧ ಲೇಖಕರು ಗುಂಡೂರಾಯರು ಕೈಲಾಸಂರವರ ಬಗೆಗೆ ಹೇಳಿರುವುದನ್ನು ಅವರದೇ ಮಾತುಗಳಲ್ಲಿ ಹೇಳಿದರೆ ಚೆನ್ನ.
ಇಗೋ ಗುಂಡೂರಾಯರ ಮಾತುಗಳು. ನನಗೆ ಒಮ್ಮೆ ಒಬ್ಬರು ಕೈಲಾಸಂರವರ ನಾಟಕದ ಪ್ರಸಕ್ತತೆಯ ಬಗೆಗೆ ಪ್ರಶ್ನಿಸಿದರು. ಅದಕ್ಕೆ ನಾನು DVಜಿಯವರ ಒಂದು ಮಾತನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಅವರು ಹೇಳುತ್ತಾರೆ, ಜನ ಎಲ್ಲಿಯವರೆಗೆ ಕೈಲಾಸಂರವರ ನಾಟಕದ ಸಂಪರ್ಕದಲ್ಲಿ ಇರುತ್ತಾರೋ ಅಲ್ಲಿಯವರೆಗೆ ಅವರು ಆರೋಗ್ಯವಾಗಿದ್ದಾರೆ ಎಂದು ಅರ್ಥ ಎಂದು. ಇನ್ನು ಕೈಲಾಸಂರವರ ಮಾತುಗಳಲ್ಲೇ ಹೇಳುವುದಾದರೆ, ನಾನು ನಾಟಕ ಬರೆಯುವುದು ಬುದ್ಧಿ ಇರುವ ಜನರನ್ನು ನಗಿಸಲು ಮತ್ತು ಹೃದಯ ಇರುವವರನ್ನು ಅಳಿಸಲು. ಇವರ ನಾಟಕಗಳನ್ನು ಓದಿದ ಯಾರಿಗೂ ಈ ಮಾತಿನ ಸತ್ಯತೆ ಗೋಚರವಾಗುತ್ತದೆ. ಅವರ ನಾಟಕದ ಒಳಹೊಕ್ಕು ನೋಡುವ ಕಣ್ಣುಗಳಿದ್ದರೆ ನಮ್ಮ ಮನಸ್ಸು ಕಲಕಿ ಕಣ್ಣುಗಳು ಒದ್ದೆಯಾಗುತ್ತವೆ. ಹಾಗೇನಾದರೂ ಆಗಲಿಲ್ಲ ಎಂದರೆ ನಿಮಗೆ ನಾಟಕ ಪೂರ್ಣವಾಗಿ ಅರ್ಥವಾಗಿಲ್ಲ ಎಂದರ್ಥ. ಆಗ DVಜಿಯವರ ಮಾತುಗಳನ್ನು ಸ್ಮರಿಸಬೇಕು ಎನ್ನುತ್ತಾರೆ ಗುಂಡೂರಾಯರು. ಕೈಲಾಸಂ ನಾಟಕವೊಂದರಲ್ಲಿ ಬರುವ ಮಾತು ನಮಗೆ ಜೀವನ ದರ್ಶನವನ್ನು ಮಾಡಿಕೊಡುತ್ತದೆ. ನಮ್ಮ ಹಾಗಿರದೇ ಇರುವವರೆಲ್ಲ ಹುಚ್ಚರು ಎಂದು ನಮಗೆ ಅನ್ನಿಸುವಂತೆ ಆ ಹುಚ್ಚರಿಗೂ ಅನ್ನಿಸುತ್ತದೆ ಎಂಬುದು ನಮಗೆ ಹೊಳೆಯುವುದಿಲ್ಲ. ಕೈಲಾಸಂ ಅವರ ಕೃತಿಗಳು ಎಷ್ಟು ಪ್ರಸ್ತುತ ಎನ್ನುವುದಕ್ಕೆ ಇಂತಹ ಅನೇಕ ಉದಾಹರಣೆಗಳು ಕೈಲಾಸಂ ಅವರ ನಾಟಕಗಳಲ್ಲಿ ನಮಗೆ ಸಿಗುತ್ತವೆ. ಕೈಲಾಸಂ ಅವರನ್ನು ಯಾರೋ ಪ್ರಶ್ನೆ ಮಾಡಿದರಂತೆ, ಹಾಸ್ಯ ಹೇಗೆ ಹುಟ್ಟುತ್ತೆ ಅಂತ. ಅದಕ್ಕೆ ಕೈಲಾಸಂ ಜೀವನದಲ್ಲಿ ನಡೆಯುವ ಘಟನೆಗಳನ್ನು ವಕ್ರದೃಷ್ಟಿಯಿಂದ ನೋಡಿದರೆ ಹಾಸ್ಯ ಹುಟ್ಟುತ್ತದೆ, ಜೀವನವನ್ನೇ ವಕ್ರದೃಷ್ಟಿಯಿಂದ ನೋಡಿದರೆ ವೇದಾಂತ ಹುಟ್ಟುತ್ತದೆ ಎಂದರಂತೆ. ಹೀಗೆ ಎಲ್ಲವನ್ನೂ ಹಾಸ್ಯದಲ್ಲಿಯೇ ಕಟ್ಟಿಕೊಟ್ಟ ಮಹಾಚೇತನ ಕೈಲಾಸಂ ಅವರು. ಕೈಲಾಸಂ ಅವರು ಇಂಗ್ಲಿಷ್ ಗೀತೆಗಳನ್ನು ಅನುಕರಿಸಿ ಕನ್ನಡದಲ್ಲಿ ಹಾಡು ಕಟ್ಟುತ್ತಿದ್ದರು. ಆ ಹಾಡುಗಳನ್ನು ಅನೇಕ ಪ್ರಖ್ಯಾತ ಗಾಯಕರುಗಳಿಂದ ಕೇಳಿ ಆನಂದಪಟ್ಟಿದ್ದೇವೆ. ಅದರಲ್ಲಿ ಒಂದೆರಡು ಹಾಡುಗಳನ್ನು ಮಾತ್ರ ಇಲ್ಲಿ ಉದಾಹರಿಸಬಹುದು. ಏಕೆಂದರೆ ಕೈಲಾಸಂರವರ ಬಗ್ಗೆ ಹೇಳಿದಷ್ಟು ವಿಚಾರಗಳು ಹೆಚ್ಚುತ್ತಲೇ ಇರುತ್ತವೆ. ಅವರು ಇಂಗ್ಲೆಂಡಿನಲ್ಲಿದ್ದಾಗ ಕಾನ್ಸ್ಟೆಂಟಿನೋಪಲ್ ಕವನವನ್ನು ಒಬ್ಬ ಇಂಗ್ಲಿಷ್ ಸಂಗೀತಗಾರ ಹೊಸ ರಾಗದಲ್ಲಿ ಹಾಡಿ, ಇದೇ ರಾಗದಲ್ಲಿ ಬೇರೆ ಹಾಡು ಹಾಡಿದರೆ ಅವರಿಗೆ ಬಹುಮಾನ ಕೊಡುವುದಾಗಿ ಸವಾಲು ಹಾಕುತ್ತಾನೆ. ಆಗ ಕೈಲಾಸಂ ಅದೇ ರಾಗದಲ್ಲಿ ಕೋಳಿಕೆ ರಂಗ ಹಾಡು ಹೇಳಿ ಬಹುಮಾನ ಗಿಟ್ಟಿಸಿಕೊಳ್ಳುತ್ತಾರೆ ಎಂದು ಒಂದು ಕಥೆ ಇದೆ. 1920ರಲ್ಲಿ ರಚನೆಯಾದ ಆ ಹಾಡು ಹೀಗಿದೆ. Constantinople, CONSTANTINOPLE, Constantinople. It's easy to sing as you sing your ABC.
ಇದನ್ನು ಕೇಳಿದ ಕೈಲಾಸಂ ಆ ಕ್ಷಣದಲ್ಲೇ ರಚನೆ ಮಾಡಿ ಹಾಡಿದ ಗೀತೆ ಇದು. ನಾನು ಕೋಳಿ ಕೆರಂಗ, ನಾನು ಕೋಳಿ ಕೆರಂಗ, ಕೋನು ನೀನು ಕೇನು ರಾನು ಸೊನ್ನೆಯೂನುಗ, ಕಕೊತ್ವಳಿ ಕಕೆತ್ವರೆ ಮತ್ಸೊನ್ನೆಯೂನುಗ, ಇದ್ನ ಹಾಡಕ್ ಬರ್ದೆ ಬಾಯ್ ಬಿಡೋನು ಬೆಪ್ಪು ಹ ಹ ಹ. ನಾನು ಕೋಳಿ ಕೆರಂಗ, ಕೋನು ಲೀನು ಕೇನು ರಾನು ಸೊನ್ನೆಯೂನುಗ, ಕಕೊತ್ವಳಿ ಕಕೆತ್ವರೆ ಮತ್ಸೊನ್ನೆಯೂನುಗ, ನಮ್ ತಿಪ್ಪಾರ್ಹಳ್ಳಿ ಬೋರನ್ ಅಣ್ಣನ್ ತಮ್ಮನ್ ದೊಡ್ಡ ಮಗ. ಇನ್ನೊಂದು ಹಾಡು, it's a long long way to Tipperary, it's a long long way to go, but my heart stays there. ಅದಕ್ಕೆ ಕೈಲಾಸಂರ ಉತ್ತರ ನೋಡಿ. ನಮ್ಮ ತಿಪ್ಪಾರಹಳ್ಳಿ ಬಲು ದೂರ, ನಡಿಯಾಕ್ ಬಲು ದೂರ, ನಮ್ಮ ತಿಪ್ಪಾರಹಳ್ಳಿ ಬಲು ದೂರ, ಆದ್ರೆ ಅಲ್ಲವಳ್ ನಂ ಬಸ್ವಿ. ಆ ಭಗವಂತ ಎಲ್ಲರಿಗೂ ಎಲ್ಲವನ್ನೂ ಕೊಡೋದಿಲ್ಲ ಎಂಬ ಮಾತನ್ನ ಕೇಳಿದ್ದೇವೆ. ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ಕವನಗಳು, ಕಾವ್ಯಗಳು, ನಾಟಕಗಳು ಕವಿಯ ಮನಸ್ಸಿನಲ್ಲಿ ಉದಯವಾಗೋದು ಅವರ ಸಾಮಾನ್ಯ ಜೀವನ ಕಲಕಿದಾಗ. ಅಂತಹ ಉದಾಹರಣೆಗಳಲ್ಲಿ ಒಬ್ಬರು ಕೈಲಾಸಂ ಸಹ. ಇಂದು ನಾವು ಅವರು ಬರೆದ ನಾಟಕ, ಗೀತೆ ಇತ್ಯಾದಿಗಳನ್ನ, ಅವರಿಗಿದ್ದ ವಿಶೇಷ ಪ್ರತಿಭೆಯನ್ನ ಕುರಿತು ಮಾತನಾಡುತ್ತೇವೆ, ಓದುತ್ತೇವೆ. ಆದರೆ ಅವರ ಕೃತಿಗಳ ರಚನೆಯ ಹಿಂದೆ ಅಡಗಿರುವ ಅವರ ಕಹಿ ಜೀವನವನ್ನು ಕುರಿತು ಚಿಂತಿಸುವುದು ಕಡಿಮೆ. ಯಾವುದೇ ಹಾಸ್ಯಗಾರ ತನ್ನ ಜೀವನದ ನೋವನ್ನು ಸಮಾಜಕ್ಕೆ ವಿಡಂಬನೆಯ ನಗೆಯ ರೂಪದಲ್ಲಿ ಕೊಡುತ್ತಿರುತ್ತಾನೆ. ಹಾಗೆಯೇ ಕೈಲಾಸಂ ಅವರ ಜೀವನವು. ಲಂಡನ್ನಿನಿಂದ ಹಿಂತಿರುಗಿ ಬಂದು ಸೇರಿದ ಒಂದು ಸರ್ಕಾರಿ ಕೆಲಸವನ್ನು ಕಾರಣಾಂತರಗಳಿಂದ ಬಿಟ್ಟರು. ಸಿಗರೇಟು, ಕುಡಿತ ಇಂತಹ ಕೆಟ್ಟ ಅಭ್ಯಾಸಗಳಿಗೆ ಗುಲಾಮನಾಗಿದ್ದ ಈ ಮಗನನ್ನ ತಂದೆ ಪರಮಶಿವಯ್ಯ ಮನೆಗೆ ಸೇರಿಸದೆ ಹೋದರು. ಇಬ್ಬರು ಹೆಣ್ಣು ಮಕ್ಕಳೊಡನೆ ಇವರ ಜೊತೆಯಲ್ಲಿ ಸಂಸಾರ ಮಾಡುತ್ತಿದ್ದ ಹೆಂಡತಿಯೂ ಇವರ ದುಶ್ಚಟಗಳ ಕಾರಣಗಳಿಂದ ಬೇರೆಯಾದರು. ಕೈಲಾಸಂ ಮನೆಯನ್ನು ಬಿಟ್ಟು ಸಿಕ್ಕಿದ ಕಡೆಗಳಲ್ಲಿ ಒಂದು ರೂಮನ್ನು ಬಾಡಿಗೆಗೆ ಹಿಡಿದು ಬದುಕುತ್ತಿದ್ದರು. ಒಮ್ಮೆಯಂತೂ ಒಂದು ಕುದುರೆಯ ಲಾಯದಲ್ಲಿ ಬದುಕುತ್ತಿದ್ದರಂತೆ. ಅದನ್ನು ಕಂಡು ಕನಿಕರಿಸಿದ ಅವರ ಅಪ್ಪ ತಮ್ಮ ಮನೆಯ ಹಿಂದೆ ಗ್ಯಾರೇಜಿನಲ್ಲಿ ಇರಲು ಅನುಮತಿ ಇತ್ತರಂತೆ. ಅವರನ್ನು ನೋಡಲು ಬರುತ್ತಿದ್ದ ಗೆಳೆಯರು ಕಾಂಪೌಂಡ್ ಹಾರಿ ತಂದೆಗೆ ತಿಳಿಯದಂತೆ ಬರುತ್ತಿದ್ದರಂತೆ. ವಾರಕ್ಕೆ ಒಂದೆರಡು ಬಾರಿ ಸ್ನಾನ. ಹೀಗೆ ಒಂದೆರಡು ಬಾರಿ ಸ್ನಾನ ಮಾಡುತ್ತಿದ್ದ ಕೈಲಾಸಂ ವಾಸಿಸುತ್ತಿದ್ದ ಕೊಠಡಿಯೂ ಅಷ್ಟೇ ಅಸ್ತವ್ಯಸ್ತವಾಗಿತ್ತು.
ಕನ್ನಡದಲ್ಲಿ ಬರೆಯಲು ಕಷ್ಟಪಡುತ್ತಿದ್ದ ಕೈಲಾಸಂ ತಮ್ಮ ಆತ್ಮೀಯ ಸ್ನೇಹಿತರಿಗೆ ಹೇಳಿ ಬರೆಸುತ್ತಿದ್ದರು. ಮನೆಯಲ್ಲಿ, ಮಡದಿಯಲ್ಲಿ ಅಥವಾ ತಂದೆಯಲ್ಲಿ ಯಾವ ಗೌರವವೂ ಇವರಿಗೆ ಉಳಿದಿರಲಿಲ್ಲ. ಕೊನೆ ಕೊನೆಗೆ ಕೈಲಾಸಂ ತನ್ನ ಆಪ್ತರ ಹೆಸರನ್ನೂ ನೆನಪಿನಲ್ಲಿ ಇಡಲಾರದಷ್ಟು ಕುಗ್ಗಿ ಹೋಗಿದ್ದರಂತೆ. ಅವರು ದೈಹಿಕವಾಗಿ ಸದೃಢರಾಗಿಯೇ ಕಂಡರೂ ಮಾನಸಿಕವಾಗಿ ಬಹಳ ನೋವನ್ನು ಅನುಭವಿಸುತ್ತಿದ್ದರು. ಕನ್ನಡದ ಇಂತಹ ಅಮೋಘ ಬರಹಗಾರನ ಅಂತ್ಯ ತಾನು ಪ್ರಯಾಣ ಮಾಡುತ್ತಿದ್ದ ಗಾಡಿಯಲ್ಲಿ ನಿದ್ದೆ ಮಾಡುತ್ತಿದ್ದಂತೆಯೇ ಆಯಿತು. ಇವರ ಸಾಂಸಾರಿಕ ಜೀವನದ ದುರಂತವನ್ನು ಓದಿದಾಗ ಡಾಕ್ಟರ್ ಬೇಂದ್ರೆಯವರು ಹೇಳಿದ ನೋವೆಲ್ಲವನ್ನು ನಾನು ನುಂಗುತ್ತೇನೆ, ನಿಮ್ಮ ಮುಖದಲ್ಲಿ ನಗುವನ್ನು ತರುತ್ತೇನೆ ಎಂಬ ಮಾತುಗಳು ನೆನಪಾಗುತ್ತವೆ. ಅಷ್ಟೇ ಅಲ್ಲ, ಎಂತೆಂತಹ ಸುಂದರ ನಾಟಕಗಳನ್ನು, ಸಾಹಿತ್ಯವನ್ನು ಕನ್ನಡಕ್ಕೆ ಕೊಟ್ಟ ಸಂಸರ ಮಾನಸಿಕ ಆರೋಗ್ಯ ಸರಿ ಇರಲಿಲ್ಲ ಎಂಬ ಮಾತು, ಕಡು ಕಷ್ಟ ಕಾರ್ಪಣ್ಯಗಳಿಂದ ಜೀವನವನ್ನು ಸವಿಸಿದ DVಜಿಯವರ ಚಿತ್ರ, ಇವೆಲ್ಲ ಅಥವಾ ಇಂತಹ ಪರಮೋತ್ತಮ ಜೀವಿಗಳ ಜೀವನವೇ ಕನ್ನಡ ಸಾಹಿತ್ಯ ಬೆಳವಣಿಗೆಯ ಯಜ್ಞದಲ್ಲಿ ನೀಡಿದ ಹವಿಸ್ಸು ಎಂದರೆ ತಪ್ಪಾಗಲಾರದು. ಕೈಲಾಸಂರವರ ಕೆಲವು ಕೃತಿಗಳಿಗೆ ಧ್ವನಿ ನೀಡುವ ಪ್ರಯತ್ನ ನನ್ನದು. ಮುಖ್ಯವಾಗಿ ಅವರ ನಾಟಕಗಳಲ್ಲಿ ಕೆಲವನ್ನು ನನ್ನ ಈ ಪ್ರಯೋಗಕ್ಕೆ ಆರಿಸಿಕೊಂಡಿದ್ದೇನೆ. ತಯಾರಿಸಿರುವ ಪಾಕ ಹಸಿಯೇ ಬಿಸಿಯೇ ಸಮವೇ, ಇದನ್ನು ನಿರ್ಧರಿಸುವ ಜವಾಬ್ದಾರಿ ನಿಮ್ಮದು. ಇಷ್ಟು ಹೇಳಿ ಕೈಲಾಸಂರವರನ್ನು ಒಳಗೊಂಡಂತೆ ಕನ್ನಡದ ಹಿರಿಯ ಚೇತನಗಳೆಲ್ಲರಿಗೂ ನನ್ನ ದೀರ್ಘದಂಡ ಪ್ರಣಾಮವನ್ನು ಸಮರ್ಪಿಸುತ್ತೇನೆ.